ಎಲ್ಲ ಕಡೆ ಮಳೆಯಾಗಿ ಸಿಕ್ಕಾಪಟ್ಟೆ ನಷ್ಟ ಆಗ್ತಾ ಇದೆ. ಸಾಕಷ್ಟು ಮಳೆ ಆಗ್ತಾ ಇರೋದ್ರಿಂದ ಆಸ್ತಿ ಪಾಸ್ತಿ ನಾಶ ಆಗ್ತಾ ಇದೆ. ಬಡವರ ಮನೆ, ರೈತರ ಬೆಳೆ ನಾಶ ಆಗಿ ಬಹಳಷ್ಟು ನಷ್ಟ ಆಗಿದೆ. ಆದ್ರೆ ಸರ್ಕಾರದಲ್ಲಿರುವಂತಹ ಮಂತ್ರಿಗಳು ಮಾತ್ರ ಒಬ್ಬರೂ ಕಾಣ್ತಾ ಇಲ್ಲ. ಕಾಂಗ್ರೆಸ್ ವಿರುದ್ಧ ಮಾಜಿ ಸಚಿವ ಶ್ರೀರಾಮುಲು ವಾಗ್ದಾಳಿ ನಡೆಸಿದ್ದಾರೆ. ಈ ಸರ್ಕಾರ ಇದೆಯೋ ಅಥವಾ ಸತ್ತಿದೆಯೋ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂದಿದ್ದಾರೆ ಶ್ರೀರಾಮುಲು. ಎಲ್ಲಾ ಕಡೆ ಮಳೆಯಾಗಿ ಸಿಕ್ಕಾಪಟ್ಟೆ ಆಸ್ತಿ ಪಾಸ್ತಿ ನಾಶ ಆಗ್ತಾ ಇದೆ. ಬಡವರ ಮನೆ, ರೈತರ ಬೆಳೆ ಎಲ್ಲವೂ ನಷ್ಟ ಆಗಿ ಹೋಗ್ತಾ ಇದೆ. ಆದ್ರೆ ಸರ್ಕಾರದಲ್ಲಿರುವ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿರುವಂತಹ ಮಂತ್ರಿಗಳು ಮಾತ್ರ ಒಬ್ಬರೂ ಕಾಣ್ತಾ ಇಲ್ಲ ಅಂತ ಕಾಂಗ್ರೆಸ್ ವಿರುದ್ಧ ಮಾಜಿ ಸಚಿವ ಶ್ರೀರಾಮುಲು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈ ಸರ್ಕಾರ ಇದೆಯಾ ಅಥವಾ ಸತ್ತಿದೆಯಾ ಗೊತ್ತಿಲ್ಲ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ ಮಾಜಿ ಸಚಿವ ಶ್ರೀರಾಮುಲು.
ಎಲ್ಲ ಕಡೆ ಕೂಡ ಮಳೆ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಆಸ್ತಿ ಪಾಸ್ತಿ ನುಕ್ಸಾನ್ ಆಗ್ತಾ ಇದ್ದಾವೆ. ಸಾಕಷ್ಟು ಕಡೆ ಇವತ್ತು ಸಾಕಷ್ಟು ಬಡವರ ಮನೆಗಳು ಕುಸಿತಾ ಇದ್ದಾವೆ. ಜೊತೆಲಿ ಸಾಕಷ್ಟು ಹೊಲಗದ್ದೆಗಳಲ್ಲಿ ನೀರು ನುಗ್ಗುತ್ತಾ ಇದೆ. ಒಂದು ಕಡೆ ಮೊನ್ನೆ ತಾನೇ ಹೊಸಪೇಟೆಯಲ್ಲಿ ಬಾಳೆಯ ತೋಟಕ್ಕೆ, ಬಾಳೆಯ ಒಂದು ಗಿಡಗಳಿಗೆ ಮಳೆ ಜಾಸ್ತಿಯಾಗಿ, ಗಾಳಿ ಬಿ ಜಾಸ್ತಿಯಾಗಿ ಸಾಕಷ್ಟು ಮನೆ ಮಳೆಯಿಂದ ನೆಲಕ್ಕೆ ಕುಸಿದಂಥ ಬಾಳೆ ಗಿಡಗಳು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಸರ್ಕಾರದಲ್ಲಿದ್ದಂಥ ಮಂತ್ರಿಗಳು ಎಲ್ಲಿ ಕೂಡ ಕಾಣ್ತಾ ಇಲ್ಲ. ಅವರು ಎದರಲ್ಲಿ ಬಿದ್ದಾರೋ ಏನೋ ಗೊತ್ತಿಲ್ಲ. ಆಗಲಿ ಯಾವೊಬ್ಬ ಮಂತ್ರಿ ಕೂಡ ಇವತ್ತು ಇಷ್ಟೊಂದು ದೊಡ್ಡ ಮಳೆ ಆಗ್ತಾಯಿದೆ, ಮನೆಗಳು ಕುಸಿತಾ ಇದ್ದಾವೆ, ಇವತ್ತು ಎಲ್ಲ ಬೆಳೆಗಳೆಲ್ಲ ಕೂಡ ಮಳೆಯಿಂದ ಗಾಳಿಯಿಂದ ಕೂಡ ಕೊಚ್ಕೊಂಡು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಅವ್ರು ಯಾವುದೇ ರೀತಿಯಲ್ಲೂ ಕೂಡ ಗಮನ ಹರಿಸ್ತಾ ಇಲ್ಲ. ಹಂಗಾಗಿ ನಾನು ಇವತ್ತು ಈ ಸರ್ಕಾರ ಇದೇನಾ ಸತ್ತಿದೆ ಅನ್ನೋಂಥದ್ದು ವಿಚಾರವನ್ನು ಕೂಡ ನಾನು ಕೇಳಬೇಕಾಗುತ್ತೆ. ಮಂತ್ರಿಗಳು ಬಹುಶಃ ಅವರು ಎಲ್ಲ ಕಡೆ ಕೂಡ ಅಡ್ಡಾಡ್ತಾ ಇಲ್ಲ ಅನ್ನೋಂಥದ್ದು ಅತಿವೃಷ್ಟಿ ಅನಾವೃಷ್ಟಿ ಬಂದಂಥ ಬರಗಾಲ ಬಂದಂಥ ಟೈಮಲ್ಲಿ ಕೂಡ ನೋಡಿವಿ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದ ಹಣ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತೇಳಿ ಬೊಬ್ಬೆ ಹೊಡ್ಕೊತಿದ್ರು. ಕೇಂದ್ರ ಸರ್ಕಾರ ಕೂಡ ಹತ್ತತ್ರ ಮೂರು ಸಾವಿರದ ಐದುನೂರು ಕೋಟಿಗೂ ಹೆಚ್ಚು ಅನುದಾನವನ್ನು ಕೂಡ ಕೊಟ್ಟಿದೆ. ಕೊಟ್ಟಿದ ನಂತರ ಕೂಡ ಅದರ ಪರಿಹಾರ ಹಣವನ್ನು ಕೂಡ ಕೊಟ್ಟಿಲ್ಲ ಇವರು, ಪರಿಹಾರ ಹಣ ಕೊಟ್ಟಿಲ್ಲ. ಜೊತೆಲಿ ಇವತ್ತೇನು ಈ ಮಳೆಯಿಂದ ಜಾಸ್ತಿಯಿಂದ ಸಾಕಷ್ಟು ಏನು ಬೆಳೆ ನಷ್ಟ ಆಗ್ತಾಯಿದೆ, ಜಾನುವಾರುಗಳು ಸಾಯ್ತಾ ಇದ್ದಾವೆ, ಮನೆಗಳು ಕುಸಿದು ಬಿದ್ದು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಕೂಡ ಯಾವ ಮಂತ್ರಿಗಳು ಕೂಡ ಎಲ್ಲಿ ಕೂಡ ಹೋಗಿ ಏನಾಗಿದೆ ಅನ್ನೋಂಥದ್ದು ಕೂಡ ಕೇಳ್ತಾ ಇಲ್ಲ. ಇವತ್ತು ಪರಿಸ್ಥಿತಿ ಸರ್ಕಾರ ನಿಂತೋಗಿದೆ ನಮ್ಮ ಪಾಲಿಗಂತೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.